ರಾಜ್ಯ ಮಟ್ಟದ ಜನಪರ ಉತ್ಸವದಲ್ಲಿ ಕೆಲ ದಲಿತ ಪರ ಮುಖಂಡರ ವಿರೋಧ. ನ್ಯೂಸ್ ಫೈವ್ಗೆ ಸ್ವಾಗತ. ರಾಜ್ಯ ಮಟ್ಟದ ಜನಪರ ಉತ್ಸವ ಕಾರ್ಯಕ್ರಮದ ಮಧ್ಯೆ ಭಿತ್ತಿಪತ್ರ ಪ್ರದರ್ಶಿಸಿ ಕೆಲ ಮುಖಂಡರು ಘೋಷಣೆಯನ್ನು ಕೂಗಿದ್ದಾರೆ. ಜನಪರ ಉತ್ಸವಕ್ಕೆ ಎಸ್ಸಿಪಿ ಟಿಎಸ್ಪಿ ಹಣವನ್ನು ಬಳಸಿದ್ದಾರೆ ಅನ್ನೋ ಆರೋಪವನ್ನು ಮಾಡ್ತಾ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಅಂಬೇಡ್ಕರ್ ಭಾವಚಿತ್ರ ಬಳಸಿಲ್ಲ ಅಂತ ಆರೋಪಿಸಿ ಉತ್ಸವ ಉದ್ಘಾಟನೆಗೆ ಕಾರ್ಯಕ್ರಮಕ್ಕೆ ಜಿಲ್ಲೆಯ ದಲಿತ ಶಾಸಕರು ಗೈರು ಹಾಜರಾಗಿದ್ದು, ಆಹ್ವಾನ ಪತ್ರಿಕೆಯಲ್ಲಿ ಸಿಎಂ ಉದ್ಘಾಟನೆ ಎಂದು ತೋರಿಸಿ ಸಿಎಂ ಸೇರಿ ಪ್ರಮುಖರ ಗೈರು ಹಾಜರಿಯಾಗಿದೆ. ಕಾಟಾಚಾರಕ್ಕೆ ದಲಿತರ ಹೆಸರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಆರೋಪವನ್ನು ಮಾಡ್ತಾ ಜನಪರ ಉತ್ಸವದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಕೆಲ ದಲಿತ ಮುಖಂಡರು ಅಪಸ್ವರ ತೆಗೆದಿದ್ದಾರೆ. ವೇದಿಕೆ ಮುಂಭಾಗದಲ್ಲೇ ಭಿತ್ತಿಪತ್ರ ಪ್ರದರ್ಶಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೋಲಾರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೀತಿರ್ತಕ್ಕಂಥ ರಾಜ್ಯಮಟ್ಟದ ಜನಪರ ಉತ್ಸವದಲ್ಲಿ ಇದೀಗ ದಲಿತ ಪರ ಮುಖಂಡರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Vimala Deepak, Newsefivee five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಸುಮಾರು ಒಂದು ಕೋಟಿ ಹಣ ಕೊಟ್ಟಿದ್ದಾರೆ ಸರ್ಕಾರದ ಹಣ. ನೆಕ್ಸ್ಟ್ ಇನ್ನೊಂದು ಹದಿನೈದು ದಿನದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು S C P T S P ಹಣದ ಮೊತ್ತವನ್ನು ಕೂಡ ನಾನು ರೈಸ್ ಮಾಡ್ತಾ ಇದ್ದಾರೆ. ಸುಮಾರು ಹಣ S C P T S P ಯೋಜನೆ ಅಡಿಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಹಣವನ್ನ ಕರೆಕ್ಟಾಗಿ ವರ್ಷ ಪೂರ್ತಿನೂ ಆ ಸಮುದಾಯಗಳಿಗೆ ಆರ್ಥಿಕ ಸಬಲೀಕರಣಕ್ಕಾಗಿ ಖರ್ಚು ಮಾಡಬೇಕು ಅನ್ನುವಂಥ ಉದ್ದೇಶ ಇಡೀ ದೇಶದಲ್ಲಿ ಯಾವ ಸರ್ಕಾರವನ್ನು ಯಾವ ರಾಜ್ಯದಲ್ಲೂ ಇಲ್ಲದೆ ಇರುವಂತ ಒಂದು ಕಾಯ್ದೆ ಇವತ್ತು ಈ ಕರ್ನಾಟಕದಲ್ಲಿದೆ. ಇದನ್ನ ಸರಿಯಾದಂತ ರೀತಿಯಲ್ಲಿ ಬಳಕೆ ಮಾಡದೆ ದುರುಪಯೋಗ ಮಾಡ್ತಾ ಇದ್ದಾರೆ. ನಿನ್ನೆ ನೋಡಿದ್ರಿ, ಖಾಲಿ ಚೇರ್ಗಳಿದ್ವು. ನಿನ್ನೆ ಅಲ್ಲಿ ಮೈದಾನದಲ್ಲಿ ಸುಮಾರು ಒಂದು ನೂರು ಜನ ಇದ್ದಾರೆ. ಹತ್ತು ಸಾವಿರ ಜನ ಬರ್ತಾರೆ ಈ ಕಾರ್ಯಕ್ರಮಕ್ಕೆ ಅಂದಿದ್ದನ್ನು ನೀವೇ ಹೇಳಿರುವಂತದ್ದು. ಸರಿಯಾದಂತ ರೀತಿಯಲ್ಲಿ ಪ್ರಚಾರ ಇಲ್ಲದೆ, ಪ್ರಚಾರದ ಕೊರತೆಯಿಂದ ಹಿರಿಯ ಮುಖಂಡರು ಕೂಡ ಬಂದಿಲ್ಲ, ಕಲಾವಿದರು ಬಂದಿಲ್ಲ. ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೀತಾ ಇರುವಂತದ್ದು ಅಂದ್ರೆ ಇಡೀ ರಾಜ್ಯ ನೋಡ್ಬೇಕಾಗಿತ್ತು. ಕನಿಷ್ಠ ಟೆಲಿಕಾಸ್ಟ್ ಮಾಡಿಲ್ಲ, ಲೈವ್ ಕೊಟ್ಟಿಲ್ಲ, ಮುದ್ರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ. ಮತ್ತೆ ಹಿಂಗೆ S C P T S P ಹಣವನ್ನು ನೀವು ಬಳಕೆ ಮಾಡ್ತೀರಿ? S C P T S P ಹಣದ ಜನಕ ಈ ರಾಜ್ಯದಲ್ಲಿ ಯಾರು ಇದ್ದಾರೆ ಅಂದ್ರೆ ವೆಂಕಯ್ಯ ಸರ್ ಇದ್ದಾರೆ, I A S ನಿವೃತ್ತಿ ಅಧಿಕಾರಿಗಳು. ಅವ್ರ ಹೆಸರನ್ನಾದ್ರೂ ಹಾಕ್ಬೇಕಾಗಿತ್ತು, ಅವ್ರನ್ನ ಕರಿಬೇಕಾಗಿತ್ತು.
ಸುಮಾರು ಒಂದು ಕೋಟಿ ರೂಪಾಯಿಯನ್ನು S C P T S P ಹಣವನ್ನು ಖರ್ಚು ಮಾಡಿ ಈ ಒಂದು ಜನಪರ ಉತ್ಸವ ಅಂತೇಳಿ ಮಾಡ್ತಾ ಇದ್ದಾರೆ ರಾಜ್ಯ ಮಟ್ಟದ್ದು. ಮಾನ್ಯ ಸಿದ್ದರಾಮಯ್ಯ ಅವರು ಈ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ಇಡೀ ಇನ್ವಿಟೇಷನಲ್ಲಿರುವಂತಹ ಬಹುಮುಖ್ಯ ಅತಿಥಿಗಳೇ ಇಲ್ಲಿ ಬಂದಿಲ್ಲ ಅನ್ನೋದು. ಅಂದರೆ ಈ ಉತ್ಸವ ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ಇವತ್ತು ದಲಿತ ಕಲಾವಿದರಿಗೆ ನಿಲ್ಲೋದಕ್ಕೆ ನೆಲೆ ಇಲ್ಲ ಇವತ್ತು, ಅವ್ರಿಗೆ ಸರಿಯಾದ ಸೌಲಭ್ಯಗಳಿಲ್ಲ ಇವತ್ತು. ಇವತ್ತು ಅದೇ ಒಂದು ಕೋಟಿ ರೂಪಾಯಿ ಹಣವನ್ನು ನೀವು ಈ ರೀತಿ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ತೀರಾ. ಮತ್ತು ಇನ್ವಿಟೇಷನಲ್ಲಿ ಪ್ರಾರಂಭದಲ್ಲಿ ಅಂಬೇಡ್ಕರ್ ಅವರ ಹೆಸರು ಫೋಟೋ ಇರೋದಿಲ್ಲ. ಸಂಘಟನೆಗಳು ಒತ್ತಡ ಮಾಡಿದ ಮೇಲೆ ಇನ್ನೊಂದು ರೀಪ್ರಿಂಟ್ ಮಾಡ್ತಾರೆ. ಅಂದರೆ ಬೇಕಾಬಿಟ್ಟಿಯಾಗಿ S C P T S P ಹಣವನ್ನು ಹೇಗೆ ಇವರು ವ್ಯಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಮತ್ತೆ ಉದ್ಘಾಟನೆ ಅನ್ನುವಂಥದ್ದು ಏನ್ ನಡೆದಿದೆ ಉದ್ಘಾಟನೆ ನಿನ್ನೆಯಿಂದ ನೋಡ್ತಾ ಇದ್ದೀವಿ ನಾವೆಲ್ಲರೂ. ಹಾಗಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಡೀ ಅವರ ಮನಸ್ಸಿಗೆ ಬಂದಂಗೆ ಇವತ್ತು ಮಾಡ್ಕೊಳ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಮೂರು ಜನ ಎಸ್ ಸಿ ಕಾನ್ಸ್ಟಿಟ್ಯೂನ್ಸಿ ಶಾಸಕರಿದ್ದಾರೆ, ಕಾರ್ಯಕ್ರಮಕ್ಕೆ ಬಂದಿದ್ದಾರಾ? ಏನಾಗಿದ್ದಾರೆ ಹಾಗಾದ್ರೆ? ಯಾಕೆ ನೀವು ಕನ್ನಡ ಸಂಸ್ಕೃತಿ ಇಲಾಖೆ ಜಿಲ್ಲಾಡಳಿತ ಅವರನ್ನು ವಿಶ್ವಾಸಕ್ಕೆ ತಗೊಳಕ್ಕೆ ಆಗ್ಲಿಲ್ಲ ನೀವು? ಅಂದ್ರೆ ಕೋಲಾರದಲ್ಲಿ ಯಾರೋ ಬೇಕಾಬಿಟ್ಟು ಅವ್ರ ತಾಳಕ್ಕೆ ತಕ್ಕನಾಗಿ ಕುಡಿಯುವಂತ ಒಂದು ಆಡಳಿತ ಇವತ್ತು S C P T S P ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪ್ರತಿರೋಧ ಇದೆ ಇದಕ್ಕೆ. ನಾವು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಿಲ್ಲ, ಮಾಡ್ಲಿ ಕಾರ್ಯಕ್ರಮ. ಆದ್ರೆ ನಾವು ಕೇಳ್ತೀವಿ, ದಲಿತ ಕಲಾವಿದರಿಗೆ ನೀವು ಸರಿಯಾದ ಸೌಲಭ್ಯವನ್ನು ಕೊಡ್ತಾ ಇದ್ದೀರಾ ನೀವು? ಕನಿಷ್ಠ ಅವ್ರಿಗೊಂದು ಮನೆ ಇಲ್ಲ ಸರ್, ಅಂತವ್ರು ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆ ಏನ್ ಕೊಟ್ಟಿದ್ದೀರಿ ನೀವು ಈ ಕಾರ್ಯಕ್ರಮದ ಮೂಲಕ? ಕೋಲಾರ ಇವತ್ತು ಎರಡು ದಿವಸಗಳಿಂದ ದೀಪಾಲಂಕಾರದಲ್ಲಿ ಸಿಂಗಾರಗೊಂಡಿದೆ. ಎಷ್ಟೋ ದಲಿತ ಕಾಲೋನಿಯಲ್ಲಿ ಇವತ್ತು ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ದಲಿತರ ಮನೆಗೆ ಲೈಟ್ ಇಲ್ಲ. ಹಾಗಾಗಿ ಈ ಪ್ರತಿರೋಧ ಒಡ್ಲಿಕ್ಕಾಗಿ ವೇದಿಕೆ ಮೇಲೆ ಇರೋದೆಲ್ಲ ನಮ್ಮ ಹಿರಿಯ ಹೋರಾಟಗಾರರು, ಅವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಬಂದು ಈ ಮೂಲಕ ಮಾಧ್ಯಮಗಳ ಮೂಲಕ ಈ ಕಾರ್ಯಕ್ರಮಕ್ಕೆ ಪ್ರತಿರೋಧವನ್ನು ಒಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು?
ಅಂಬರೀಷ್ ಅಂತ ಹೇಳಿ.